ಕುಮಾರಕೃಪ ಭ್ರಷ್ಟಾಚಾರದ ಕೂಪ. ಅತಿ ಗಣ್ಯ ವ್ಯಕ್ತಿಗಳು, ಅತಿಥಿಗಳು, ಉನ್ನತಾಧಿಕಾರಿಗಳು ಬೆಂಗಳೂರಿಗೆ ಬಂದಾಗ ತಂಗಲು ರಾಜ್ಯ ಸರ್ಕಾರ ನಿರ್ಮಿಸಿರುವಂತಹ ಕುಮಾರಕೃಪಾ ಅತಿಥಿಗೃಹವು ಭ್ರಷ್ಟಾಚಾರದ ಕೂಪವಾಗಿದ್ದು, ನಿರ್ವಹಣಾ ಸಿಬ್ಬಂದಿಯ ಹೆಸರಿನಲ್ಲಿ ಸರ್ಕಾರಕ್ಕೆ ಕೋಟ್ಯಂತರ ರೂಪಾಯಿ ವಂಚಿಸಿರುವಂತದ್ದು ತನಿಖೆಯಲ್ಲಿ ಪತ್ತೆಯಾಗಿದೆ. ಐಷಾರಾಮಿ ಸೌಲಭ್ಯ ಇರುವಂತಹ ಸರ್ಕಾರಿ ಅತಿಥಿಗೃಹದಲ್ಲಿ ನಡೀತಾ ಇರುವ ಅವ್ಯವಹಾರದ ಕುರಿತು ಬಂದ ದೂರನ್ನ ಆಧರಿಸಿ ತನಿಖೆಯನ್ನು ನಡೆಸಿದಂತಹ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಪ್ರಧಾನ ವ್ಯವಸ್ಥಾಪಕರು ವಂಚನೆಗೆ ಬಳಲ್ತಾ ಇರುವ ಅನೇಕ ಕಳ್ಳದಾರಿಗಳನ್ನು ತಾವು ಸಲ್ಲಿಸಿದ ವರದಿಯಲ್ಲಿ ಅನಾವರಣಗೊಳಿಸಿದ್ದಾರೆ. ಸಚಿವರು, ಶಾಸಕರು, ನಿಗಮ ಮಂಡಳಿ, ಪ್ರಾಧಿಕಾರ ಮತ್ತಿತರ ಶಾಸನಬದ್ಧ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸೇರಿದಂತೆ ಸಮೂಹ ಎ ಗುಂಪಿನ ಅಧಿಕಾರಿಗಳು ಅಧಿಕೃತ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಬಂದಾಗ ರಾಜ್ಯ ಸರ್ಕಾರದ ಅತಿಥಿಗಳಿಗೆ, ಗಣ್ಯರಿಗೆ ತಂಗಲು ಅತ್ಯಾಧುನಿಕ ಸೌಲಭ್ಯ ಇರುವಂತಹ 180 ಕೊಠಡಿಗಳ ಹೊಸ ಅತಿಥಿಗೃಹವನ್ನ ಸರ್ಕಾರ ನಿರ್ಮಿಸಿಕೊಟ್ಟಿದೆ. ಈ ಕಟ್ಟಡದ ನಿತ್ಯ ನಿರ್ವಹಣೆಯ ಹೊಣೆಯನ್ನ 2018ರಿಂದ ವಾರ್ಷಿಕ ಗುತ್ತಿಗೆ ಆಧಾರದ ಮೇಲೆ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮಕ್ಕೆ ನೀಡಲಾಗಿದೆ. ಇದೇ ಕಟ್ಟಡದಲ್ಲಿ ನಿಗಮವು ಸುಸಜ್ಜಿತ ಹೋಟೆಲ್ ಅನ್ನು ನಡೆಸ್ತಾ ಇದೆ. ವಸತಿ ಗೃಹ ಹಾಗೆ ಹೋಟೆಲ್ ನಿರ್ವಹಣೆಗೆ ಅಗತ್ಯವಿರುವಂತಹ ವ್ಯವಸ್ಥಾಪಕರು, ಸಹಾಯ ವ್ಯವಸ್ಥಾಪಕರು, ಸ್ವಾಗತಾರ್ಹರು, ನಗದು ಸಂಗ್ರಹಗಾರರು, ಅಡುಗೆ ತಯಾರಕರು ಹೀಗೆ ಮತ್ತಿತರ ಕೆಲಸಗಾರರು, ಸಹಾಯಕರು ಹೊರಗುತ್ತಿಗೆಯ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ವಾಸ್ತವದಲ್ಲಿ ಸುಮಾರು 160 ಸಿಬ್ಬಂದಿಗಳು ಇದ್ರೂ ಕೂಡ ಲೆಕ್ಕದಲ್ಲಿ ಅದು ದ್ವಿಗುಣಗೊಂಡಿದೆ. ಹೀಗೆ ಕರ್ತವ್ಯ ಲೋಪವನ್ನ ಎಸಗಿ ಸರ್ಕಾರಕ್ಕೆ ಮತ್ತು ನಿಗಮಕ್ಕೆ ಆರ್ಥಿಕ ನಷ್ಟ ಮಾಡಿರುವಂತಹ ಕರ್ತವ್ಯ ಲೋಪ ಎಸಗಿರುವ ಹೊರಗುತ್ತಿಗೆ ಸಂಸ್ಥೆಯ ಜೊತೆ ಶಾಮೀಲಾಗಿರುವ ಅತಿಥಿ ಗೃಹದ ವ್ಯವಸ್ಥಾಪಕ, ಲೆಕ್ಕಾಧಿಕಾರಿ ಮತ್ತು ಹೊರಗುತ್ತಿಗೆ ಸಂಸ್ಥೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ತನಿಖಾಧಿಕಾರಿಗಳು ಶಿಫಾರಸನ್ನ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.